ಸೀತಾ, ಸೀತಾ, ಏನು ಮಾಡುತ್ತಿರುವೆ? ಕುಡಿಯಲು ನೀರು ತೆಗೆದುಕೊಂಡು ಬಾರೆ. ಸೀತಾ, ಏಕೆ ಇಷ್ಟೊಂದು ನಿನ್ನ ಮುಖದ ಮೇಲೆ ಸಂತೋಷ ಎದ್ದು ಕಾಣುತ್ತಿದೆಯಲ್ಲ, ಕಾರಣ ಏನು ಅಂತ ಕೇಳಬಹುದಾ?
ರೀ, ನನಗೆ ಮಾವಿನಕಾಯಿ ತಿನ್ಬೇಕಂತ ಆಸೆ ಆಗ್ತಾ ಇದೆ.
ಏನೇ ಇದೇನು ಚಿಕ್ಕ ಮಕ್ಕಳ ಹಾಗೆ ಮಾವಿನಕಾಯಿ ಬೇಡುತ್ತಿದೆಯಲ್ಲೇ?
ಮತ್ತೆ ಈ ಮನೆಗೆ ಬೇಗನೆ ಚಿಕ್ಕ ಮಗು ಬರುವ ಸಂಭೋಗ ಇದೆ.
ಏನೇ ಏನೇ ನಿನ್ನ ಮಾತಿನ ಅರ್ಥ?
ಏನ್ರಿ ಇಷ್ಟೊಂದು ಹೇಳ್ತಾ ಇದ್ದೀನಿ, ನಿಮ್ಗೆ ಅರ್ಥನೇ ಆಗ್ಲಿಲ್ವೇನು?
ಏನೇ ಹೀಗೆ ಹೇಳಿದರೆ ಹೇಗೆ ತಿಳಿಯುತ್ತದೆ?
ನೋಡಿ, ಅದೇನಂದ್ರೆ ನೀವು ತಂದೆ ಆಗ್ತಾ ಇದ್ದೀರಾ, ನಾನು ತಾಯಿ ಆಗ್ತಾ ಇದ್ದೀನಿ.
ಓಹೋ, ನನ್ನ ಚಿನ್ನ, ಹೊಟ್ಟೆಯಲ್ಲಿ ಇರುವುದು ಕಳ್ಳಕೃಷ್ಣನೇ?
ಇಲ್ಲ ಇಲ್ಲ, ಕಳ್ಳ ಕೃಷ್ಣ ಅಲ್ಲ, ಕಳ್ಳ ರಾಧೆ.
ನೋಡು, ಕಳ್ಳಕೃಷ್ಣನಾದರೇನು, ರಾಧೆಯಾದರೇನು, ಒಟ್ಟಿನಲ್ಲಿ ಮನೆ ಬೆಳಗುವುದು ನಮ್ಮ ಮನೆ ತಾನೇ. ಹಾ ಸೀತಾ, ಇದೇ ಸಂತೋಷದ ಸಮಯದಲ್ಲಿ ಒಂದು ಗೀತೆ ಹಾಡಿ ಮನತಣಿಸಬಾರದೆ?
ಆಯ್ತು ರೀ, ನಿಮ್ಮ ಇಚ್ಛೆ ಇದ್ದಂತೆ ಆಗಲಿ.
ನಿನ್ನಂತ ಶ್ರೀಮತಿ ಕೈಗಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ನಿನಗೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕೇ ಸ್ವರ್ಗವೇ ಆಗದ ಆಗದ. ನಿನ್ನಂತ ಶ್ರೀಮತಿ ಕೈಗಿಳಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ನಿನಗೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕೇ ಸ್ವರ್ಗವೇ ಆಗದ ಆಡುವ ನುಡಿಯೋ ಜೇನಿನ ಸಿರಿಯೋ, ನಡೆಯುವ ಹಾದಿ ಹೂವಿನ ಹಾದಿಯೋ, ಆಗ ಆಗ ಅನುದಾನ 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 ಶುಭಯೋಗ. ಭೂಮಿ ತಾಯನೇ ನೀನಿಷ್ಟಂಗನೇ, ಭೂಮಿ ತಾಯನೇ ನೀನಿಷ್ಟಂಗನೇ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ. ಹೇ ಚೂಟಿ ಹೇ ನಾಟಿ, ಭೂಮಿ ತಾಯನೇ ನೀನಿಷ್ಟಂಗನೇ, ಲಾ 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 ಲಾ.
ಅಣ್ಣ, ಅತ್ತಿಗೆ.
ಈಗ ಬಂದೇನಪ್ಪ?
ಹಾ ಅತ್ತಿಗೆ.
ಶ್ರೀಕಾಂತ್, ಯಾರೋ ಇವಳು ಹೆಣ್ಣು ಮಗಳು?
ಅಣ್ಣ, ಇವಳು ನನ್ನ ಹೆಂಡತಿ ಕಾಮಿನಿ. ಕಾಮಿನಿ, ಅಣ್ಣ ಅತ್ತಿಗೆ ಆಶೀರ್ವಾದ ತೆಗೆದುಕೋ.
ಏನು ಕಂಡವರ ಕಾಲು ನಾನು ಬೀಳ್ಬೇಕಾ? ಅಲ್ಲ, ಇವರ ಕಾಲು ಬೀಳಲು ನನ್ನನ್ನು ಕರ ತಂದಿರುವೆನು, ಬೇಕಾದ್ರೆ ನೀವೇ ಬೀಳ್ಬಹುದು.
ಏನು ಶ್ರೀಕಾಂತ್ ಹೀಗೇಕೆ ಮಾತನಾಡುತ್ತಿದ್ದಾಳೆ? ಯಾರ ಮನೆಯವಳು ಇವಳು?
ಅಣ್ಣ, ಇವಳು ಇದೇ ಊರಿನ ಅಗರ್ಭ ಶ್ರೀಮಂತ ವಿಷಕಂಠ ದೇಸಾಯರ ಒಬ್ಬಳೇ ಒಬ್ಬಳು ಮುದ್ದಿನ ತಂಗಿ ಅಣ್ಣ.
ಏನಪ್ಪ ಮೈದುನ, ಒಂದು ಮಾತಪ್ಪ, ಒಂದು ಮಾತು ನನಗೆ ಹೀಗೆ ಅಂತ ಹೇಳಿದ್ರೆ ನಾವೇ ನಿಂತು ಮದುವೆ ಮಾಡ್ತಿದ್ವಲ್ಲ.
ಹಲೋ ಮೇಡಮ್, ನಾವೇನು ಕದ್ದು ಮುಚ್ಚಿ ಮದುವೆಯಾಗಿ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ದೀರಾ?
ಛೇ ಛೇ, ಹಾಗೆಲ್ಲ ತಿಳಿದುಕೊಳ್ಳಬೇಡಮ್ಮ. ಹಾ ಶ್ರೀಕಾಂತ್, ಪ್ರಯಾಣ ಮಾಡಿ ಆಯಾಸವಾಗಿರಬೇಕು, ಒಳಗೆ ಹೋಗಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಪ್ಪ.
ಸರಿ ಅಣ್ಣ. ಹಾ ಕಾಮಿನಿ, ಒಳಗೆ ಹೋಗೋಣ ಬಾ.
ಸೀತಾ, ನಾನು ಸ್ವಲ್ಪ ಹೊಲದ ಕಡೆಗೆ ಹೋಗಿ ಬರುತ್ತೇನೆ.
ಆಯ್ತ್ರಿ, ಬೇಗನೆ ಬಂದ್ಬಿಡಿ.